ವಿಮಾ ಕಂಪನಿಗಳೊಂದಿಗೆ ಜಿಲ್ಲಾಡಳಿತದ ಅಧಿಕಾರಿಗಳು ಶಾಮೀಲಾಗಿ ಕಂಪನಿಗೆ ಲಾಭ ಮಾಡಿಕೊಳ್ತಿದ್ದಾರೆ. ಇದರಿಂದ ರೈತರಿಗೆ ತೀವ್ರ ಅನ್ಯಾಯ ಉಂಟಾಗಿದ್ದು, ಸರ್ಕಾರ ತಕ್ಷಣ ತಾಲೂಕಿನ ರೈತರಿಗೆ ವಿಮಾ ಕಂತು ಬಿಡುಗಡೆ ಮಾಡಬೇಕು ಅಂತ ಎಂದು ತಾಲೂಕು ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಿದ್ರು. ಬೆಳೆಯ ವಿಮೆ ಬಗ್ಗೆ ಸಂಬಂಧಿಸಿದ ಅಧಿಕಾರಿಗಳು ಬಂದು ಸಮರ್ಪಕ ಮಾಹಿತಿ ನೀಡಬೇಕು ಅನ್ನೋದು ನಮ್ಮ ಆಗ್ರಹವಾಗಿದೆ. ರೈತರಿಗೆ ಸಮರ್ಪಕ ವಿಮೆ ಬಿಡುಗಡೆಯಾಗದಿದ್ರೆ ಡಿಸೆಂಬರ್ 29ರಂದು ಚಿಕ್ಕಮಗಳೂರು ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಲಾಗುತ್ತೆ. ಅಧಿಕಾರಿಗಳು ಮಳೆಯ ದಾಖಲೆ ಸಮೇತ ಪ್ರತಿಭಟನಾ ಸ್ಥಳಕ್ಕೆ ಬರಬೇಕು.
ಯಾರೋ ಸೇರಲಿಕ್ಕೆ ಆಗಿ ವ್ಯವಹಾರ ಅಂತಲ್ಲ, ಕೆಲವರು ಇದರಲ್ಲಿ ಸೇರ್ಕೊಂಡಿದ್ದಾರೆ, ಕಾಣದ ಕೈಗಳು ಸೇರ್ಕೊಂಡಿದ್ದಾವೆ. ಅವ್ರು ಯಾರಂತ ಗುರುತು ಹಿಡಿದು ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಮತ್ತೊಮ್ಮೆ ಪುನರ್ ಪರಿಶೀಲನೆ ಮಾಡಿ ಯಾವ ರೈತರಿಗೆ ಅನ್ಯಾಯ ಆಗಿದೆ. ಈ ಸರಿ ಯಾರು 10 ಕ್ವಿಂಟಲ್ ಅಡಿಕೆ ಆದವರಿಗೆ 2 ಕ್ವಿಂಟಲ್ ಆಗಿಲ್ಲ. ಈಗ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಸಮೀಕ್ಷಾ ತಂಡಗಳು ಬಂದು ವರದಿ ಕೊಟ್ಟಿದ್ದಾರೆ, ಈ ಸರಿ ಹಳದಿ ಎಲೆ ರೋಗನಿಲ್ಲ, ಚುಕ್ಕೆ ಎಲೆ ರೋಗ ಕಡಿಮೆ ಐತೆ, ಕೊಳೆ ರೋಗ ಇಲ್ಲ. ಅವ್ರೇನು ಹೊಟ್ಟಿಗೆ ಅನ್ನ ತಿಂತಾರೋ ಸಗಣಿ ತಿಂತಾರೋ ದೇವರಿಗೆ ಗೊತ್ತು. ಯಾಕಂದ್ರೆ ಅವರಿಗೆ
ಕೇಂದ್ರ ಮಂತ್ರಿ ಪೇಪರ್ ಕೊಟ್ಟಿದ್ರು ಮೊನ್ನೆ.
ಅಲ್ಲ, ನಾನು ಯಾವುದೇ ಸರ್ಕಾರಗಳ ಉದ್ದೇಶ ಹೇಳ್ತಿಲ್ಲ, ಯಾರಲ್ಲಿ ಅದನ್ನ ಹೇಳಿದೆ ನಾನು.
ಅಲ್ಲ ರೀ, ಮಂತ್ರಿ ಕೊಟ್ಟಿದ್ದನ್ನು ಹೇಳಿ ನಾನು ಪ್ರಜಾವಾಣಿಲಿ.
ಯಾಕಂದ್ರೆ ಅವರು ಆ ಮಾಹಿತಿ ಕೊಟ್ಟ ಅಧಿಕಾರಿಗಳನ್ನ ಇಲ್ಲಿ ಕರ್ಕೊಂಡು ಬಂದು 3 ತಿಂಗಳು 4 ತಿಂಗಳ ಮಳೆಗಾಲದಲ್ಲಿ ಇಲ್ಲಿ ಕೆರೆಕಟ್ಟೆ ಭಾಗದಲ್ಲಿ ಏನಾದ್ರು ಬಿಟ್ಬಿಟ್ರೆ ಅವ್ರಿಗೆ ಗೊತ್ತಾಗುತ್ತೆ ಮಳೆ ಎಷ್ಟು ಬರುತ್ತೆ, ಇಲ್ಲಿ ಏನ್ ಸಮಸ್ಯೆ ಆಗಿದೆ. ಈ ನಮ್ಮ Sringeri ಯಿಂದ ಆ ಕಡೆ ಹೋದ್ರೆ ಕೆಲವರಿಗೆ 10% ಅಡಿಕೆ ಹೆಸರು ಆಗಿಲ್ಲ ಅಂತ ದುಸ್ಥಿತಿ ಇದೆ. ಈ ಕಡೆ ಆಗುಂಬೆ ಸೈಡ್ ಹೋದ್ರೆ ಈ ತರ, ಅಥವಾ ಈ ಮೆಣಸೆ ಭಾಗದಲ್ಲಿ ಹೋದ್ರೆ ತುಂಡು ಎಲೆ ರೋಗ, ಚುಕ್ಕೆ ಎಲೆ ರೋಗ ಎಲ್ಲ ವಿಪರೀತ ಇದೆ. ಅದನ್ನ ಹೇಗೆ ವರದಿ ಕೊಡ್ತಾರೋ, ಯಾರು ಅದಕ್ಕೆ ಅವ್ರು ನನ್ನ ಇನ್ಶೂರೆನ್ಸ್ ಕಂಪನಿಯ ಜೊತೆ ಟೈ ಅಪ್ ಆಗಿ ಅವ್ರು ಬಂದಿರೋ ಅಂತ ನನಗೆ ಅನಿಸ್ತಾ ಇದೆ. ಆದ್ರಿಂದ ಇದಕ್ಕೆ ಪೂರ್ಣ ವಿರಾಮ ಹಾಕ್ಬೇಕು. ಮುಂದಿನ ಈ ಬಾರಿ ಯಾರು ಪರಿಹಾರ ಕಡಿಮೆ ಆಗಿದೆ ಅವರಿಗೆ ಮತ್ತೆ ಪರಿಹಾರ ಕೊಡಬೇಕು, ಯಾರಿಗೆ ಪರಿಹಾರ ಬಂದಿಲ್ಲ ಅವರಿಗೆ ಗರಿಷ್ಠ ಪರಿಹಾರವನ್ನು ನೀಡುವ ರೀತಿಯಲ್ಲಿ ಜಿಲ್ಲಾಧಿಕಾರಿಗಳು, ಶಾಸಕರು ಮತ್ತು ಲೋಕಸಭಾ ಸದಸ್ಯರು ಎಲ್ಲರೂ ಒಗ್ಗೂಡಿ ನಮ್ಮ ಜಿಲ್ಲೆಯ ರೈತರಿಗೆ, ಮೊದಲು ಅದರಲ್ಲಿ ಹೆಚ್ಚಿನಾಗಿ ತಾಲೂಕಿನ ರೈತರಿಗೆ ಕ್ಷೇತ್ರದ ತೊಂದರೆ ಆಗದ ರೀತಿ ಕಾರ್ಯನಿರ್ವಹಿಸಬೇಕು.
ರೈತರು ಬೆಳೆ ವಿಮೆಗಾಗಿ ವಿಮಾ ಕಂತು ಪಾವತಿಸಿ 1.5 ವರ್ಷದ ನಂತರ ವಿಮಾ ಪರಿಹಾರ ಬಿಡುಗಡೆಯಾಗ್ತಿದೆ. ಇದರಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಅಲ್ಲದೆ ರೈತರು ಕಂತು ಪಾವತಿಸಿದ್ದಾರೆ. ರೈತರಿಗೆ ಆಗಿರುವ ಅನ್ಯಾಯವನ್ನ ಯಾರ ಬಳಿ ಕೇಳಬೇಕು? ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳು ಯಾರು ಎಂಬ ಬಗ್ಗೆಯೂ ಗೊಂದಲವಿದೆ. ಇನ್ನು ಅನೇಕ ಗ್ರಾಮ ಪಂಚಾಯಿತಿಯಲ್ಲಿ ಮಳೆ ಮಾಪಕ ಹಾಳಾಗಿದ್ದು ಈ ಬಗ್ಗೆಯೂ ಗೊಂದಲಗಳಿವೆ. ಈ ಎಲ್ಲ ಸಮಸ್ಯೆ ಬಗೆಹರಿಸಬೇಕು ಅಂತ ತಾಲೂಕು ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಿದ್ರು.
ಬಂದು ಇದಾಗಿದೆ, ನೀವು ಏನ್ ರಿಪೋರ್ಟ್ ಕೊಟ್ಟಿದ್ರಿ, ತಹಸೀಲ್ದಾರ್ ಏನ್ ರಿಪೋರ್ಟ್ ಕೊಟ್ಟಿದ್ರಿ? ಯಾಕೆಂದ್ರೆ ಇಲ್ಲಿ ಅತಿವೃಷ್ಟಿ ಆಗಿದೆ, ಈ ಸರಿ ಅತಿವೃಷ್ಟಿ ಅಂತ ಹೇಳಿ Sringeri ತಾಲೂಕು ಘೋಷಣೆ ಮಾಡ್ಬೇಕಾಗತ್ತೆ. ನೀವು ಅದಕ್ಕೆ ಏನ್ ರಿಪೋರ್ಟ್ ಕೊಟ್ಟಿದ್ರಿ ಅಂತ ಬೇಕಾಗತ್ತೆ ನಮಗೆ. ಹಾಗಾದ್ರಿಂದ ಒಂದು ವಿಚಾರ ಸ್ಪಷ್ಟವಾಗಿ ನೀವು ಜಿಲ್ಲಾಧಿಕಾರಿಗಳಿಗೆ ಏನ್ ರಿಪೋರ್ಟ್ ನೀವು Sringeri ತಾಲೂಕಿಂದ ಕಳಿಸಿದ್ರಿ, ತೋಟಗಾರಿಕೆಯವರು ಏನ್ ಕಳ್ಸಿದ್ದಾರೆ, ಹಾಗೇನೆ ಇದು ಕೃಷಿ ಇಲಾಖೆಯವರು ಏನ್ ಕಳ್ಸಿದ್ದಾರೆ, ತಾಲ್ಸಿಯವರು ಏನ್ ಕಳ್ಸಿದ್ದಾರೆ, ತಾವು ಇಲ್ಲಿ ರೈತರಿಗೆ ವಿವರಣೆ ಮಾಡಿ ಹೇಳ್ಬೇಕಾಗತ್ತೆ. ಅದನ್ನ ಜಿಲ್ಲಾಧಿಕಾರಿಗಳು ಏನ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ನಾವು ಮುಂದಿನ ಸೋಮವಾರ ಜಿಲ್ಲಾಧಿಕಾರಿಗಳ ಎದುರುಗಡೆ ಪ್ರತಿಭಟನೆ ಮಾಡಿದಾಗ ಜಿಲ್ಲಾಧಿಕಾರಿಗಳನ್ನ ಪ್ರಶ್ನೆ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ. ಹಾಗಾಗಿ ನೀವೆಲ್ಲ ರೈತರಿಗೆ ನೀವು ಇದ್ರ ಬಗ್ಗೆ ಸಮಜಾಯಿಷಿ ನೀಡಬೇಕಾಗತ್ತೆ. ಇಷ್ಟೊಂದು ಜನ ರೈತರು ಸೇರಿದ್ದಾರೆ, ತಾವು ಏನ್ ಹೇಳ್ತೀರಿ ಅನ್ನೋದನ್ನ ರೈತರಿಗೆ ಹೇಳ್ಬೇಕು ಅಂತ ಕೇಳ್ತಾ ನನಗೆ ಇಲ್ಲಿ ಅವಕಾಶ ಕೊಟ್ಟಿದ್ರಿ. ಈ ಒಂದು ಬೆಳೆ ವಿಮೆ ಹೋರಾಟ ಇಲ್ಲಿಗೆ ನಿಲ್ಲಲ್ಲ, ಮುಂದಿನ ದಿನಗಳಲ್ಲಿ AC ಸಾಹೇಬ್ರು ಎಲ್ಲಿದ್ದಾರೆ? AC ಸಾಹೇಬ್ರು ಬರಕ್ಕೆ ಹೇಳಿ ಸರ್. AC ಸಾಹೇಬ್ರು ಬರ್ಬೇಕಾಗತ್ತೆ ಇಲ್ಲಿ. ಯಾಕೆ ಗೊತ್ತಾ ರೈತರು ಸರ್ ಇಲ್ಲಿ ಏನ್ ಗೊತ್ತಾ, 20 ಕ್ವಿಂಟಲ್ ಅಡಿಕೆ ಆಗೋನಿಗೆ ಈ ವರ್ಷ 2 ಕ್ವಿಂಟಲ್ ಅಡಿಕೆ ಆಗಿದೆ. ಮಳೆ ಬಂದು ಕಾಫಿ ಹೋಗಿದೆ, ಮೆಣಸು ಹೋಗಿದೆ, ಎಲ್ಲ ರೈತರು ರೊಚ್ಚಿಗೆದ್ದಿದ್ದಾರೆ, ಬದುಕು ಕಷ್ಟ ಆಗ್ತಾ ಇದೆ. ಇಲ್ಲಿ ಇದು ಬಂದು ಇದ್ರ ಮಧ್ಯೆ ಪ್ರಾಣಿಗಳ ಹಾವಳಿ ಬೇರೆ, ಎಲ್ಲ ರೀತಿಯಲ್ಲಿ ಟೋಟಲಿ ರೈತರ ಬದುಕು ಮರಬುಟ್ಟಿ ಆಗಿದೆ. ಹಾಗಾಗಿ ನೀವು ಅಧಿಕಾರಿಗಳು ರೈತರ ಪರ ನಿಲ್ಲೇಬೇಕಾಗತ್ತೆ. ಹಾಗಾಗಿ AC ಸಾಹೇಬ್ರನ್ನ ತಾವು ಇಲ್ಲಿ ಕರೆಸ್ಬೇಕಾಗತ್ತೆ. ಈಗ ಅವರು ಇದಕ್ಕೆ ಇಲ್ಲೆಲ್ಲ ರೈತರು ಮಾತಾಡಿದ್ದನ್ನ ಕೇಳಿ ಆನ್ಸರ್ ಮಾಡ್ಬೇಕಾಗತ್ತೆ. AC ಸಾಹೇಬ್ರನ್ನ ಬರಕ್ಕೆ ಹೇಳಿ.
ಒಳಗೆ.
ತಹಸೀಲ್ದಾರ್ ಬಂದು AC ಕೊಡಿ ಸರ್ ಅವ್ರಿಗೆ ಇದಿದೆ. ಇವತ್ತು ನೀವು ಯಾಕೆ ಹಾಕೋಬೇಕಿತ್ತು ಟ್ರಿಬ್ಯುನಲ್ ಕಮಿಟಿ ಮೀಟಿಂಗ್ನ? ಬೇರೆ ದಿನ ಇಟ್ಕೊಂಬೈತಲ್ಲ ಸರ್. ಅಂದ್ರೆ ರೈತರ ಬಗ್ಗೆ ನಿಮ್ಗೆ ಕಾಳಜಿ ಇಲ್ಲ ಅಂತ ಆಯ್ತು. ಏನ್ ಅರ್ಥ ರೈತರ ಬಗ್ಗೆ? ನಾವು ರೈತರಿಗೆ ಉತ್ತರ ಕೊಡ್ಬೇಕಲ್ಲ. ಸಂಸ್ಥೆಯಲ್ಲಿ ನಾವು ದುಡ್ಡು ಕಟ್ಕೊಂಡಿದ್ದೀವಿ. ಇರ್ಲಿ ಸರ್, ಪರವಾಗಿಲ್ಲ, ಇರ್ಲಿ, ದಯವಿಟ್ಟು ಒಂದ್ ನಿಮಿಷ, ನಮ್ದು ಆದ್ಮೇಲೆ ನಿಮಗೆ ಕೊಡ್ತೀನಿ, ನೀವೇ ಮಾತಾಡೋದು. ನಾವು ಯಾಕಂತ ಕೇಳಿದ್ರೆ ಇರ್ಲಿ ಇರ್ಲಿ ಪರವಾಗಿಲ್ಲ, ಒಂದ್ ನಿಮಿಷ ಪ್ಲೀಸ್ ಸರ್. ಆಯ್ತು, ನೀವು ನಾವು ಅವಾಗಿಂದ ಹೇಳ್ದು ಅಧಿಕಾರಿಗಳು ಬನ್ನಿ, ಪ್ರತಿಭಟನೆ ಆಗುವಾಗ ಪ್ರತಿ ಸಂಸ್ಥೆಯ ಅಧ್ಯಕ್ಷರು ಮಾತಾಡ್ತಿದ್ದಾರೆ. ಆ ಮಾತಿಗೆ ನೀವು ಏನು ಅವ್ರು ಏನ್ ಅಂತಾರೆ ಅನ್ನೋದು ನೀವು ಅನ್ಸ್ಕೊಳ್ಳಿ ಅಂತ ಹೇಳಿದ್ವಿ. ನೀವು ಯಾರೂ ಬರ್ಲಿಲ್ಲ. ನೀವು ಒಳಗಡೆ ಕೂತ್ಕೊಂಡು ನೀವು ನಿಮ್ಮ ಪಾಡಿ ನೀವು ಚೇರ್ ಮೇಲೆ ಕೂತ್ಕೊಂಡು ಮಾತಾಡೋದಾದ್ರೆ ರೈತರು ಯಾಕೆ ಸೇರ್ಬೇಕಿತ್ತು ಇಲ್ಲಿ? ಇರ್ಲಿ ಸರ್, ಇರ್ಲಿ, ಗೊತ್ತಿದೆ, ನಿಮ್ಗೆ ಗೊತ್ತಿದೆ, ನಿಮ್ದು ಮೀಟಿಂಗ್ ಇತ್ತು, ಇರ್ಲಿ, ಗೊತ್ತಿದೆ. ತೋಟಗಾರಿಕೆ ಇಲಾಖೆ ಇರ್ಲಿ, ತೋಟಗಾರಿಕೆ ಇಲಾಖೆಯವರು ಒಳಗಡೆ ಕೂತ್ಕೊಂಡ್ರು. ಕೃಷ್ಣ ಸರ್ ಇಲ್ಲೇ ಹೋದ್ರು, ಕೃಷ್ಣ ಸರ್ ಇಲ್ಲೇ ಹೋದ್ರು. ಅವ್ರಿಗೆ ಇಲ್ಲಿ ನಿಲ್ಬೈತು, ನಾವು ನಿಂತಿದ್ದು ನಮ್ಮ ಪ್ರಜ್ಞೆ ಇಲ್ಲ ಅವರಿಗೆ, ಅಧಿಕಾರಿಗಳಿಗೆ. ಹಾಗಾದ್ರೆ ನಾವಿಲ್ಲಿ ಏನ್ ಮಾಡ್ತಿರೋದು? ನಾವು ಒಂದು ವಾರದಿಂದ ಹತ್ತತ್ರ 15 ದಿನದಿಂದ ನಾವು 3 ಬಾರಿ 4 ಬಾರಿ ಮೀಟಿಂಗ್ ಮಾಡಿದ್ವು. ನಾವು ಯಾರು ಸಂಸ್ಥೆ, ನಾವು 6 ಜನ ಅಧ್ಯಕ್ಷರುಗಳು ಸೇರಿ ಮೀಟಿಂಗ್ ಮಾಡಿ ಯಾವ ರೀತಿ ಮಾಡ್ಬೇಕಂತ. ಈ ಕೆಲಸ ಟೈಮಲ್ಲಿ ರೈತರನ್ನ ಸೇರಿಸುವಂತ ಪರಿಸ್ಥಿತಿ ತುಂಬಾ ಕಷ್ಟ ಇದೆ. ಆದ್ರೂ ಪರವಾಗಿಲ್ಲ, ನಾವ್ ಏನಾದ್ರು ಮಾಡಿ ದಿನೇಶ್ ಅವರು ಹೇಳಿದ್ರು, ಇಲ್ಲ ಪ್ರಚಾರ ಮಾಡಿ ನಾವು ರೈತರನ್ನು 200 ಸಂಖ್ಯೆ ರೈತರನ್ನ ಸೇರಿಸಬೇಕು. ನಾವು ಹೆಚ್ಚು ಕಡಿಮೆ 70-80 ಜನ ನಾವು ನಿರ್ದೇಶಕರಿದ್ದೀವಿ, ಹೆಚ್ಚು ಕಡಿಮೆ ಒಂದು 200-250 ಸಂಖ್ಯೆ ಮಾಡ್ಬೇಕಂತ. ಆದ್ರೆ ಅತಿ ಹೆಚ್ಚು ಸಂಖ್ಯೆ ರೈತರು ಬಂದಿದ್ದಾರೆ. ರೈತರು ನೋಡ್ಕೊಂಡು ಇವ್ರು ನೆಗಾಡ್ತಾ ಒಳಗಡೆ ಹೋಗ್ತಾರಂತಂದ್ರೆ ಇವರಿಗೆ ಹೆಚ್ಚು ಸ್ವೀಟ್ ಬಾಕ್ಸ್ ಬಂದಿದೆ, ಇವರಿಗೆ ಗೊಬ್ಬರ ಕಂಪನಿಯಿಂದ ಬಂದಿದೆ, ಇವರಿಗೆ ಜೊತೆಗೆ LIC ಏನು ನಮ್ಮ ವಿಮೆ ಕಂಪನಿಯಿಂದ ಇವರಿಗೆಲ್ಲರಿಗೂ ಆ ಟಿಪ್ಸ್ ಬಂದಿದೆ. ಆ ಟಿಪ್ಸ್ ಇವ್ರು ತಿನ್ಕೊಂಡು ಇವ್ರು ಸುಖವಾಗಿದ್ದಾರೆ. ರೈತರು ಬೇಕಾದ್ರೆ ಎಲ್ಲ ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ಲಿ ಇವರು ಅನ್ನುವಂಥ ಒಂದು ಜವಾಬ್ದಾರಿಯಲ್ಲಿ ಇವರು ಅಧಿಕಾರಿಗಳಿದ್ದಾರೆ. ಇವ್ರನ್ನ ಖಂಡಿಸುವಂತ ಪ್ರಕ್ರಿಯೆ ಆಗ್ಬೇಕಂತ ಹೇಳ್ಕೊಂಡು ನಾವು ಯಾರು ರಾಜಕಾರಣ ಮಾಡಬಾರ್ದು, ಸಂಸ್ಥೆ ಪರವಾಗಿರ್ಬೇಕಂತ ಹೇಳ್ಕೊಂಡು ಹೇಳಿ ತೀರ್ಮಾನ ತಗೊಂಡು ನಾವು ಈ ಸಭೆಯನ್ನು ಮಾಡಿರೋದು.
ರಿಪೋರ್ಟ್ ಸರಿಯಾಗಿ ಕೊಟ್ಟಿಲ್ಲ ಅನ್ನೋದು ನಮಗೆ ಮಾಹಿತಿ ಗೊತ್ತಿಲ್ಲ. ಅದನ್ನ ತಹಸೀಲ್ದಾರ್ ಹೇಳ್ಬೋದು ಈಗ, ಯಾಕಂದ್ರೆ ಏನ್ ಕೊಟ್ಟಿದ್ದಾರೆ ಅಂತ. ಹಾಗಾದ್ರಿಂದ ಕಿಗ್ಗ ಮತ್ತು ವಿದ್ಯಾನಪುರ ಗ್ರಾಮ ಪಂಚಾಯತಿಗೆ ಯಾವುದೇ ಬೆಳೆ ಹಾನಿ ಬಂದಿಲ್ಲ. DD ಕೇಳಿದ್ರೆ ಇಲ್ಲ ಬರ್ತದೆ. ಹೆಚ್ಚಿನ ಅಮೌಂಟ್ ಅಂದ್ರೆ ಹೆಚ್ಚಿನ ಗುಂಟೆ ಲೆಕ್ಕದಲ್ಲಿ ಇದು ಕಟ್ಟಿದಾಗ ಅಂತ ಹಣ ಬಂದಿಲ್ಲ, ಕಡಿಮೆ ಕಡಿಮೆ ಆಗಿದೆ ಬಂದಿದೆ. ಅಂಥದ್ದು ಈಗ ಇನ್ಸೂರೆನ್ಸ್ ಕಂಪನಿಗೂ ಸರ್ಕಾರಕ್ಕೂ ಚರ್ಚೆ ನಡೀತಾ ಇದೆ. ಬರ್ತದೆ, ನೀವು ಗಡಿಬಿಡಿ ಮಾಡಬೇಡಿ, ಒಂದು 10 ದಿನ ತಗೊಳ್ಳಿ, 10 ಅಲ್ಲ 20 ದಿನ ಆಯ್ತು ಈಗ. ಮೊನ್ನೆ ಮತ್ತೆ ಮಾಡಿದ್ರೆ ಇನ್ನೊಂದು 10 ದಿನದಲ್ಲಿ ಬರ್ತದೆ ಅಂತ ನಮಗೆ ಮಾಹಿತಿ DD ಅವರು ಕೊಟ್ಟಿದ್ದಾರೆ, DD madam ಅವರು. ಆಯ್ತಾ? ಕೃಷ್ಣ ಸರ್ಗೂ ನಾವು ಕೇಳಿದ್ರೆ ಅವರು ನಮಗೆ ಮಾಹಿತಿ ಇಲ್ಲ ಅಂತ ಹೇಳ್ತಾರೆ. ಕೃಷ್ಣ ಸರ್ ಎಲ್ಲ ಮಾಹಿತಿ ತಿಳ್ಕೊಬೇಕು, ಯಾಕಂದ್ರೆ ಅದು ಅವರ ಶಿಫಾರಸ್ತೆ, ಅಲ್ಲಿಂದನೇ ಬಂದು ಅಲ್ಲಿಂದನೇ ಎಲ್ಲ ಇದನ್ನ ಕಳಿಸೋದು. ಯಾವುದೇ ಇನ್ಸೂರೆನ್ಸ್ ಬರಲ್ಲ ಅಂದ್ರೆ ಅವ್ರನ್ನೇ ಕೇಳ್ಬೇಕು ನಾವು, ಬಿಟ್ರೆ ಬೇರೆ ಯಾರನ್ನೇ ಕೇಳಲಿಕ್ಕೆ ಆಗಲ್ಲ. ಹಾಗಾದ್ರಿಂದ ಇಂಥ ಇದು ಇನ್ನು ಮುಂದೆ ನಾವು ಸೋಮವಾರ ಚಿಕ್ಕಮಗಳೂರು ಇದರಲ್ಲಿ DC ಆಫೀಸಲ್ಲಿ ಸ್ಟ್ರೈಕ್ ಮಾಡೋಣ ಅಂತ ಹೇಳ್ತಾ ಇದಾರೆ ಇವರೆಲ್ಲ. ಎಲ್ಲರೂ ಒಟ್ಟಾಗಣ, ಹೆಚ್ಚಿನ ಜನ ಬನ್ನಿ.
ಲಾಸ್ಟ್ ಟೈಮ್ ನಡೆದಂತ ಜನತಾ ದರ್ಶನಲ್ಲೂ ಈ ವಿಚಾರ ಬಂದಿತ್ತು. ಅವಾಗ JD agriculture ಅವರು ಇದ್ರ ಸಂಬಂಧ ನಾವು ಮಳೆ ಮಕ್ಕಳಲ್ಲಿ ನೀವು ಪ್ರಾಬ್ಲಮ್ ಹೇಳಿದ್ರೆ ಅದನ್ನ ಸರಿಪಡಿಸ್ತಾ ಇದೀವಿ, ಟೆಕ್ನಿಕಲ್ ಇದಿದೆ. ಸೊ JD agriculture ಅವರು ರೆಸ್ಪಾನ್ಸಿಬಿಲಿಟಿ ತಗೊಂಡಿದ್ರು, ಅವರು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ಈಗ ನಾನು ಇವರು AD agriculture
ಎಷ್ಟು ದಿನ ಆಯ್ತು JD agriculture responsibility ತಗೊಂಡು?
ಅದೇ ಅವರು ಲಾಸ್ಟ್ 1 ವೀಕ್ ಅಲ್ಲಿ ತಗೊಂಡಿದ್ರು, ಲಾಸ್ಟ್ ಜನತಾ ದರ್ಶನ ನಡೆದಿದ್ದಲ್ಲ ಅವಾಗ.
ಅಲ್ಲೇ ಒಂದು 15 ಡೇಸ್ 20 ಡೇಸ್ ಆಗಿದೆ.
6ನೇ ತಾರೀಕು.
ಮತ್ತೆ ಇನ್ನೂ ಆಗಿಲ್ಲ ಅಂದ್ರೆ
ಅದೇ ಈಗ ಮೇನ್ ಅದ್ರ ರೆಸ್ಪಾನ್ಸಿಬಿಲಿಟಿ ಯಾರು ಅಂತ ಕೇಳ್ತಾ ಇದ್ದೀರಾ, ಅವಾಗ ಹೇಳ್ತಾ ಇದೀವಿ JD agriculture ಅವರು ಅದ್ರದ್ದು ರೆಸ್ಪಾನ್ಸಿಬಿಲಿಟಿ ತಗೊಂಡಿದ್ರು.
6ನೇ ತಾರೀಕು.
ಅದೇ ಕರೆಕ್ಟ್.
6th.
ಅದ್ರ ರೆಸ್ಪಾನ್ಸಿಬಿಲಿಟಿ ಯಾರು ತಗೊಂಡಿದ್ರು ಅಂತ ಹೇಳಿದ್ರೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ಅದ್ರ ರೆಸ್ಪಾನ್ಸಿಬಿಲಿಟಿ ತಗೊಂಡಿದ್ರು.
ಯಾಕೆ ಡಿಲೇ ಆಗ್ತಿದೆ ಅಂತ ಎಲ್ಲರೂ
ಅಲ್ಲ, ಈಗ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ಇದ್ದಾರೆ, ಅದ್ರ ಬಗ್ಗೆ ನೀವು ಮಾಹಿತಿ ಕೊಡಿ, ವರದಿ ಕೊಡಿ ಅವ್ರಿಗೆ, ನೀವು ವರದಿ
DC ಅಧ್ಯಕ್ಷತೆ ಕಮಿಟಿ ಉಂಟು ಅದಕ್ಕೆ.
ಈಗ ವರದಿ ರೆಡಿ ಮಾಡಿದ್ದಾರೆ, ರೈತರನ್ನು ನೋಡಿ ವರದಿ ರೆಡಿ ಮಾಡಿದ್ದಾರೆ. ಈಗ ನಮಗೆ ಬಂದು ಮಾಹಿತಿ ಪ್ರಕಾರ ಇವ್ರು ಒಳಗಡೆ ಬಂದು ಮಾಹಿತಿ ರೆಡಿ ಮಾಡಿದ್ದಾರೆ. ಈಗ
ತೋಟಗಾರಿಕೆ ಬೆಳೆಗಳಾದ ಅಡಿಕೆ, ಕಾಳುಮೆಣಸು ಬೆಳೆಗೆ ಬೆಳೆ ಪ್ರೀಮಿಯಂ ಮೊತ್ತ ಪಾವತಿಸುವುದರಿಗೆ ಕ್ಲೈಮ್ ಮೊತ್ತದ ವಿವರಗಳು. Sringeri ತಾಲೂಕಿನಲ್ಲಿ 2024-25ನೇ ಸಾಲಿನಲ್ಲಿ ತೋಟಗಾರಿಕೆ ಬೆಳೆಗಳಾದ ಅಡಿಕೆ, ಕಾಳುಮೆಣಸು ಬೆಳೆಗಳ ವಿಮಾ ಕ್ಲೈಮ್ ಮೊತ್ತಕ್ಕೆ ಸಂಬಂಧಿಸಿದಂತೆ ಅಡ್ಗದ್ದೆ, ಕೂತಗೋಡು, ನೆಮ್ಮಾರು ಗ್ರಾಮ ಪಂಚಾಯಿತಿಗಳಿಗೆ ಅಡಿಕೆ ಬೆಳೆಗೆ ಕ್ಲೈಮ್ ಮೊತ್ತ ಪಾವತಿಯಾಗಿರುತ್ತದೆ. ದರೆಕೊಪ್ಪ, ಕೂತಗೋಡು, ಮೆಣಸೆ, Sringeri, ಬೇಗಾರು, ಕೆರೆ ಗ್ರಾಮ ಪಂಚಾಯತಿಗಳಿಗೆ ಕಾಳುಮೆಣಸು ಬೆಳೆಗೆ ಕ್ಲೈಮ್ ಮೊತ್ತ ಪಾವತಿಯಾಗಿರುತ್ತದೆ. Sringeri ನಗರ, ವಿದ್ಯಾರಣ್ಯಪುರ, ದರೇಕೊಪ್ಪ, ಮೆಣಸೆ ಗ್ರಾಮ ಪಂಚಾಯತಿಗಳಿಗೆ ಸಂಬಂಧಿಸಿದಂತೆ ಕ್ಲೈಮ್ ಮೊತ್ತ ಮುಂದಿನ ಒಂದೆರಡು ದಿನಗಳಲ್ಲಿ ಪಾವತಿಯಾಗುತ್ತದೆ. ಉಳಿಕೆ ಹೇಳ್ತೀನಿ, ಉಳಿಕೆ ಅಡಿಕೆ ಸಂಬಂಧಿಸಿದಂತೆ ಕೆರೆ, ಬೇಗಾರು, ಮರ್ಕಲ್ಲು, ಕಾಳುಮೆಣಸು ಬೆಳೆಗೆ ಸಂಬಂಧಿಸಿದಂತೆ ಅಡ್ಗದ್ದೆ, ನೆಮ್ಮಾರು, ಮರ್ಕಲ್ಲು, ವಿದ್ಯಾರಣ್ಯಪುರ ಗ್ರಾಮ ಪಂಚಾಯಿತಿಗಳಿಗೆ ಕ್ಲೈಮ್ ಮೊತ್ತವನ್ನು ಒಂದು ವಾರದೊಳಗೆ ಪಾವತಿಸಲಾಗುವುದೆಂದು ಇಫ್ಕೋ ಟೋಕಿಯೋ ಕಂಪನಿ ಮೂಲಗಳು ದೃಢೀಕರಿಸುತ್ತವೆ.
ಜವಾಬ್ದಾರಿ ಯಾರು?
ಇವರು ಜವಾಬ್ದಾರಿ ತಗೋಬೇಕು.
ಇವ್ರಿಗೆ ಜವಾಬ್ದಾರಿ.
Sringeri ಗ್ರಾಮ ಪಂಚಾಯಿತಿಯ ಗಳಿಗೆ ಅಡಿಕೆ ಕಾಳುಮೆಣಸು ವಿಮಾ ಕ್ಲೈಮ್ ಮೊತ್ತ ಒಂದಾದ ನಂತರ ಇನ್ನೊಂದು ಪಾವತಿಯಾಗಲು ತೋಟಗಾರಿಕೆ ನಿರ್ದೇಶನಾಲಯ ನಿರಂತರ ಸಂಪರ್ಕದಲ್ಲಿದೆ. ಆದಷ್ಟು ಶೀಘ್ರವಾಗಿ ಎಲ್ಲಾ ಗ್ರಾಮ ಪಂಚಾಯಿತಿಯ ಅರ್ಹ ರೈತರಿಗೆ ನೇರವಾಗಿ ಅವರವರ ಖಾತೆಗೆ ಅಡಿಕೆ ಮತ್ತು ಕಾಳುಮೆಣಸು ಕ್ಲೈಮ್ ಮೊತ್ತ ಜಮೆಯಾಗುತ್ತದೆ. ಇಫ್ಕೋ ಟೋಕಿಯೋ ವಿಮಾ ಕಂಪನಿಯಿಂದ Sringeri ತಾಲೂಕಿಗೆ ವಿಮಾ ಕ್ಲೈಮ್ ಮೊತ್ತ ಪಾವತಿಸಲು ಯಾವುದೇ ತಕರಾರು ಇರುವುದಿಲ್ಲ.
ಎಷ್ಟು ದಿವಸದೊಳಗೆ
ತಕರಾರು ಬಂದಿರುವುದನ್ನು ಬಗೆಹರಿಸಲಾಗುವುದು. ಮುಂದೆ ಬರುವ ತಕರಾರುಗಳನ್ನು ಬಗೆಹರಿಸಲು ಎಂದು ಮಾಹಿತಿ ನೀಡಲಾಗುತ್ತಿದೆ.
ಇದು ಯಾವತ್ತು ನೀಡಿದ್ದು?
ಯಾವ
ಅಲ್ಲ, ನೀವು ಜವಾಬ್ದಾರಿ ತಗೊಳ್ಬೇಕು.
ಇವತ್ತು.
ಇವ್ರು ಜವಾಬ್ದಾರಿ ತಗೊಳ್ಳಿ ಫಸ್ಟ್.
ಕಾರ್ಯಕ್ರಮ.
ಕೃಷ್ಣವ್ರೆ, ಅಲ್ಲ, ನೀವು ಅಡಿಕೆ ಒಂದ್ ಭಾಗದಲ್ಲಿ ಅಡಿಕೆಗೆ ವಿಮೆ ಕೊಡ್ತೀರಿ, ಕಾಳು ಮೆಣಸಿ ಕೊಡಲ್ಲ. ಅಡಿಕೆಗೂ ಕಾಳು ಮೆಣಸಿಗೂ ಏನಾದ್ರು ಬೇರೆ ಬೇರೆ ಮಳೆ ಭಾಗ ವ್ಯತ್ಯಾಸ ಉಂಟಾ?
ಅದು ಕರೆಕ್ಟ್.
ಅಲ್ಲ, ನೀವು ಒಂದ್ ಭಾಗದಲ್ಲಿ ಮೆಣಸು ಹಾಕಿದಿರಿ, ಮೆಣಸು ಕಾಳು ಮೆಣಸು ಕೊಟ್ಟಿದ್ರಿ, ಅಡಿಕೆ ಕೊಟ್ಟಿಲ್ಲ.
ಕೊಟ್ಟಿದ್ನ ಹೇಳ್ತಾರೆ, ಕೊಟ್ಟಿದ್ದು ಹೇಳ್ತಾರೆ, ಕೊಟ್ಟಿದ್ದು ಹೇಳಲ್ಲ.
ಅವ್ರ ಕಡೆ ಅಡಿಕೆ ಕೊಟ್ಟಿದ್ರಿ, ಕಾಳು ಮೆಣಸು ಕೊಟ್ಟಿಲ್ಲ. ನೀವು ಇವತ್ತು ರೆಡಿ ಮಾಡ್ಬೇಕಾದ್ರೆ ಇದನ್ನ ತಹಸೀಲ್ದಾರ್ ಇದಾರೆ, AC ಅವ್ರು ಇದಾರೆ, ನೀವು ಅಗ್ರಿಕಲ್ಚರ್ ಇದ್ರಿ, ಹಾರ್ಟಿಕಲ್ಚರ್ ಇದ್ರಿ, ನೀವು ವಿಮಾ ಕಂಪನಿಯವನ್ನ ಫಸ್ಟ್ ಕರ್ಕೊಂಡ್ ಬರ್ಬೇಕು. ಯಾಕಂದ್ರೆ ನೀವು ಪ್ರತಿ ಇನ್ ಬರೋ ಸರ್ ಪ್ರೀಮಿಯಂ ಕಲೆಕ್ಷನ್ ಮಾಡುವಾಗ ವಿಮಾ ಕಂಪನಿಯವರದ ಒಂದು ಅಡ್ರೆಸ್ ನಮಗೆ, ಅವ್ರದ್ದು ಎಲ್ಲ ಆಫೀಸ್ ಇದೆ, ಅದು ಪ್ರತಿನಿಧಿ ಯಾರು, ಅವರೆಲ್ಲ ನೀವು ಪ್ರತಿ ಸಹಕಾರ ಸಂಸ್ಥೆಗಳಿಗೆ ಕೊಡ್ಬೇಕು.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.